PUBLIC 1ST ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಸುರೇಬಾನ ಮನಿಹಾಳ ಗ್ರಾಮದಲ್ಲಿ ಅಪಾರ ಪ್ರಮಾಣದ ಬೆಂಬಲ ರೈತ ಹಿತರಕ್ಷಣಾ ಪೆನಲ್ಗೆ ಸಿಗುತ್ತಿದೆ. ಹೌದು, ಬೆಳಗಾವಿ ಜಿಲ್ಲೆ Ramdurg ತಾಲೂಕಿನ ಕಾನ್ಪೇಟದ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆಯ ಅಖಾಡ ಹೈ ವೋಲ್ಟೇಜ್ ಆಗಿದ್ದು, ಸದ್ಯ ಈ ಬಾರಿ ಷೇರುದಾರರ ಬೆಂಬಲ ಅಪಾರ ಪ್ರಮಾಣದ ಬೆಂಬಲ ದೊರಕುತ್ತಿದೆ. ಇನ್ನು ರೈತರ ಪರವಾಗಿ ನ್ಯಾಯಯುತವಾಗಿ ಕಾರ್ಖಾನೆ ನಡೆಸುವ ಭರವಸೆಯಿಂದ ಷೇರುದಾರರ ಮನ ಗೆಲ್ಲುತ್ತಿದ್ದೇವೆ. ಹಿಂದಿನ ಆಡಳಿತ ಮಂಡಳಿ ನಡೆಸಿದ ಅನ್ಯಾಯಕ್ಕೆ ಈ ಬಾರಿ ಮತದಾರರು ಮನ ಬದಲಾಯಿಸಿದ್ದಾರೆ. ಗೆಲುವು ನಿಶ್ಚಿತ ಎಂದು ಅಭ್ಯರ್ಥಿಗಳ ಪರವಾಗಿ ಮತಯಾಚನೆ ಮಾಡುತ್ತಿರುವ ಶಿವಾನಂದ ಸಂಸಿ ವಿಶ್ವಾಸ ವ್ಯಕ್ತಪಡಿಸಿದರು. ಇನ್ನು ಸುರೇಬಾನ್ ಮನಿಹಾಳ ಗ್ರಾಮದಲ್ಲಿ ಷೇರುದಾರರ ಮನೆಗಳಿಗೆ ತೆರಳಿ ಪ್ರಚಾರ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಇನ್ನು ಮಹಾಂತೇಶ್ ಗೌಡ ಪರತಗೌಡರು, ಬಸವರಾಜ್ ಬಸಿಡುನಿ, ಅನುಪಗೌಡ ಪಾಟೀಲ್, ವಿಠಲ್ ಮನಿಹಾಳ್, ಪ್ರವೀಣ್ ಗುಣಮಾಳ್, ಬುಡ್ನೇಸಾಬ್ ಸವದಿ, ಶಿವಾನಂದ ಮುದುಗಲ್, ಮಾರುತಿ ಪ್ಯಾಟಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.